ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರು ಹಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವಾಗ ಬೇಸಿಗೆ ಅಲ್ವಾ, ಅದಕ್ಕೆ ನಾನು ಫಲೂಡ ಮಾಡ್ತಾಯಿದ್ದೀನಿ. ಅಂದರೆ ಕಸ್ಟರ್ಡ್ ಫ್ರೂಟ್ಸ್ ಫಲೂಡ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ಗಳನ್ನ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾವು ಮೊದಲಿಗೆ ಸಬ್ಜಾ ಬೀಜ ಅಥವಾ ಚಿಯಾ ಸೀಡ್ಸು ಯಾವುದಾದ್ರೂ ಆಯಿತು, ಅದನ್ನು ನಾನು ಒಂದು 4 ಅಂದರೆ ಒಂದು ತುಂಬ ಚಿಕ್ಕ ಸ್ಪೂನಲ್ಲಿ ಒಂದು 4 ಟೇಬಲ್ ಸ್ಪೂನ್ ಮಾತ್ರ ನಾನು ಹಾಕ್ಕೊಂಡು ಅದಕ್ಕೆ ನೀರು ಹಾಕ್ಕೋತಾ ಇದ್ದೀನಿ. ಇದು ನಾವು ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಚೆನ್ನಾಗಿ ನೆಂದು ರೆಡಿಯಾಗಿರುತ್ತೆ. ಇವಾಗ ನಾವು ಮೊದಲಿಗೆ ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಳ್ಳೋಣ. ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ಇಲ್ಲಿ ಶಾವಿಗೆ ಬೇಕೇ ಬೇಕು ಫಲೂಡ ಮಾಡೋಕ್ಕೆ. ಅದಕ್ಕೋಸ್ಕರ ನಾನು ಅಂದರೆ ನಾನು ಡೈರೆಕ್ಟಾಗೇ ಹುರಿದ್ಬಿಟ್ಟು ಹಾಗೇ ಹಾಲು ಹಾಕ್ಕೋತಾ ಇದ್ದೀನಿ. ಅದಕ್ಕೋಸ್ಕರ ನೀವು ಬೇರೆ ಸಪ್ರೇಟ್ ಬೇಕಾದ್ರೆ ಹುರಿದು ಇಟ್ಕೋಬೋದು. ಈ ರೀತಿ ನಾವು ಹುರಿದು ಹಾಲಲ್ಲಿ ಬೇಯಿಸಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇವಾಗೆಲ್ಲ ಬೇಸಿಗೆ ಅಲ್ವಾ, ತುಂಬಾ ಬಿಸಿಲಿಗೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಣ್ಣುಗಳು ಇರುತ್ತೆ ಮನೆಗಳಲ್ಲಿ, ಆವಾಗ ಜ್ಯೂಸೇ ಯಾವಾಗಲೂ ಕುಡಿಯೋಕ್ಕೂ ಬೇಜಾರಾಗುತ್ತಲ್ವ, ಆವಾಗ ಈ ರೀತಿ ಮಾಡ್ಕೋಬೋದು. ತುಂಬಾ ಹೆಲ್ತಿಗೆ ಒಳ್ಳೆಯದು. ಇವಾಗ ನಾನು ಹಾಲು ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಹುರಿದಾಯ್ತಲ್ವ, ಇವಾಗ ನಾನು 1 ಲೀಟ್ರು ಹಾಲು ಹಾಕ್ತಾಯಿದ್ದೀನಿ. ತುಂಬಾ ಆಗುತ್ತೆ ಬೇಸಿಗೆಯಲ್ಲಿ. ತುಂಬ ಮನೇಲಿ ಜನ ಜಾಸ್ತಿ ಇದ್ದಾಗ ನಾವು ಈ ರೀತಿ ಮಾಡಿಕೊಂಡು ಎಲ್ಲರೂ ಖುಷಿ ಖುಷಿಯಾಗಿ ತಿನ್ಬೋದು. ಇವಾಗ ನೋಡಿ, ಅರ್ಧ ಲೀಟ್ರ್ ಹಾಲು ಹಾಕ್ಬಿಟ್ಟು ನಾನು ಚೆನ್ನಾಗಿ ಅದನ್ನು ಶಾವಿಗೆನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ಇದು ಹಾಲಲ್ಲೇ ಬೆಂದರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ನಿಮಗೆ ಈ ರೀತಿ ಮಾಡೋದು ಬೇಡ ಅಂತಂದರೆ ನೀವು ಸಪ್ರೇಟಾಗಿ ಶಾವಿಗೆನ ಬೇಯಿಸ್ಬಿಟ್ಟು ಹಾಲು ಚೆನ್ನಾಗಿ ಕಾಯಿಸಿ ಕಸ್ಟರ್ಡ್ ಪೌಡರ್ ಹಾಕಿ ಆ ರೀತಿ ಸಪ್ರೇಟ್ ಬೇಕಾದರೂ ಮಾಡ್ಕೋಬೋದು, ಯಾವ ರೀತಿ ಬೇಕಾದ್ರೂ ಮಾಡ್ಕೋಬೋದು. ನಾನಿಲ್ಲಿ ಮತ್ತೆ ಇವಾಗ ಅರ್ಧ ಲೀಟ್ರು ಹಾಲು ಹಾಕ್ಕೊಂಡಿದ್ದೀನಿ. ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಅದು ಬೇಯಬೇಕಲ್ವ, ಅದಕ್ಕೆ ಅರ್ಧ ಲೀಟ್ರು ಹಾಲು ಹಾಕಿದ್ರೆ ಇನ್ನೂ ಗಟ್ಟಿ ಆಗುತ್ತೆ ಅಂತ ಸ್ವಲ್ಪ ನೀರು ಹಾಕಿದ್ದೀನಿ ನಾನು. ಇಲ್ಲಿ ನಾನು ಜಾಸ್ತಿ ಕ್ವಾಂಟಿಟಿಲೇ ಮಾಡ್ತಾಯಿದ್ದೀನಿ. ಬೇಸಿಗೆಯಲ್ಲಿ ಒಂದು 2 ಟೈಮ್ ಬೇಕಾದ್ರೂ ತಿನ್ಬೋದು, ತುಂಬಾ ಆಗುತ್ತೆ. ಅದಕ್ಕೋಸ್ಕರ ನೀವು ಬೇಕು ಅಂದರೆ ನೀವು ಕಡಿಮೆ ಕ್ವಾಂಟಿಟಿಲಿ ಮಾಡ್ಕೋಬೋದು, ಮನೇಲಿ ಏನಿರುತ್ತೋ ಅದರಲ್ಲಿ. ಇವಾಗ ನೋಡಿ, ಶಾವಿಗೆನ ಅಲ್ಲಿ ಚೆನ್ನಾಗಿ ಬೇಯಕ್ಕಿಟ್ಟಿದ್ನಲ್ಲ, ಅದು ಒಂದು ಸ್ವಲ್ಪ ಬೆಂದಿದೆ, ಅಂದರೆ ಆಲ್ಮೋಸ್ಟು ಬೇಯೋಕ್ಕಾಗಿದೆ. ಆವಾಗ ನಾನು ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ಏಕೆಂದರೆ ಮುಂಚೆನೇ ಹಾಕ್ಬಿಟ್ರೆ ಬೇಗ ಬೇಯಲ್ಲ, ಮತ್ತು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇವಾಗ ಚೆನ್ನಾಗಿ ತಿರುಗಿಕೊಂಡು ಸಕ್ಕರೆನ ಹಾಕ್ಕೋಬೇಕು. ನಾನು ತುಂಬ ಸಿಂಪಲ್ಲಾಗಿ ಮನೇಲಿರೋ ಅಂಥ ಇಂಗ್ರೀಡಿಯೆಂಟ್ಸಲ್ಲೇ ಮಾಡ್ತಾಯಿದ್ದೀನಿ. ನೀವು ಇದಕ್ಕೆ ಇನ್ನೂ ಬೇರೆ ಬೇರೆದೆಲ್ಲ ಹಾಕೋಬೇಕಾಗುತ್ತೆ. ಅದನ್ನು ನೀವು ಅಂಗಡೀಲಿ ತರಬೇಕಾಗುತ್ತೆ. ನಮ್ಮ ಹತ್ರ ಏನಿಲ್ಲ ಅಂದಾಗ ಇರೋದ್ರಲ್ಲಿ ನಾವು ಅಡ್ಜಸ್ಟ್ ಮಾಡಿ ಮಾಡ್ಕೋಬೋದು. ಇವಾಗ ನೋಡಿ, ಶಾವಿಗೆ ಎಲ್ಲ ಚೆನ್ನಾಗಿ ಬೆಂದಿದೆ. ಸಕ್ಕರೆ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಬೇಯಿಸಿದ್ದೀನಿ. ಇವಾಗ ನಾನು ಕಸ್ಟರ್ಡ್ ಪೌಡರ್ ತೊಗೊಂಡಿದ್ದೀನಿ. ಅಂದರೆ ನಾನಿಲ್ಲಿ ಒಂದು 2 ಸ್ಪೂನಷ್ಟು ತೊಗೊಂಡಿದ್ದೀನಿ. ಮತ್ತು ಅದಕ್ಕೆ ಹಾಲು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕಲಿಸ್ಕೋಬೇಕು, ಗಂಟಿಲ್ದಂಗೆ. ಅದೇನು ಗಂಟಾಗಲ್ಲ, ನೀಟಾಗಿ ಕಲಿಸ್ಕೋಬೇಕಷ್ಟೇ. ಅಂದರೆ ನಾವು ಇವಾಗ ಇದಕ್ಕೆ ಹಾಕ್ಕೋಬೇಕಾಗುತ್ತೆ. ಯಾಕೆಂದರೆ ಶಾವಿಗೆನೂ ನೋಡಿ ಬೆಂದಿದೆ. ಹಾಲು 1 ಲೀಟ್ರ್ ಹಾಕಿ ಸ್ವಲ್ಪ ನೀರು ಹಾಕಿದ್ನಲ್ಲ ನೋಡಿ, ಈ ಹದ ಬಂದಿದೆ. ಇವಾಗ ನೀವು ಇದನ್ನು ಚೆನ್ನಾಗಿ ಬೆಂದಾದಮೇಲೆ ನಾವು ಕಸ್ಟರ್ಡ್ ಪೌಡ್ರು ಮಿಕ್ಸ್ ಮಾಡಿದ್ದೀವಲ್ಲ, ಅದನ್ನು ಹಾಕ್ಕೋಬೇಕಾಗುತ್ತೆ. ಇವಾಗ ನೋಡ್ತೀನಿ ನೋಡಿ, ಕ್ಲೀನಾಗಿ ಬೆಂದಿದೆ ನೋಡಿ. ಈ ರೀತಿ ಬೇಯಬೇಕು. ಅಂದರೆ ಫುಲ್ ಕಲಸ್ದಂಗೂ ಬೇಯಬಾರ್ದು, ಇಲ್ಲ ಬೇಯ್ದಂಗೂ ಇರಬಾರ್ದು. ಅದು ಚೆನ್ನಾಗಿ ಉರಿಯೋದ್ರ ಮೇಲೆ ಡಿಪೆಂಡ್ ಇರುತ್ತೆ ಶಾವಿಗೆ ಬೇಯೋದಕ್ಕೆ. ಇವಾಗ ನೋಡಿ, ಈ ರೀತಿ ಇದೆಯಲ್ಲ. ಇವಾಗ ನಾವು ಕಸ್ಟರ್ಡ್ ಪೌಡರ್ನ ಕಲಿಸ್ಕೊಂಡಿದ್ವಲ್ಲ, ಅದನ್ನು ನಿಧಾನಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇರಬೇಕು. ಏಕೆಂದರೆ ಗಂಟಾಗ್ಬಿಡುತ್ತೆ, ಹಾಗೆ ಬಿಟ್ಟರೆ ಗಂಟಾಗುತ್ತೆ. ಅದನ್ನು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ನೀವು ಇದನ್ನು ಹಾಕೋತಾ ಇರಬೇಕು. ಆವಾಗ ಕರೆಕ್ಟಾಗಿ ಗಂಟಾಗ್ದಂಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇವಾಗ ನೋಡಿ, ಯಾಕೆಂದರೆ ನಾವು ಶುಗರು ಎಷ್ಟು ಬೇಕೋ ನಾನು ಅಷ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ಬಟ್ಟು ನಾವು ಇಲ್ಲಿ ಫಲೂಡ ಮಾಡೋದಕ್ಕೆ ಸ್ವಲ್ಪ ಮೀಡಿಯಮ್ ಅಂದರೆ ಕರೆಕ್ಟಾಗಿರಬೇಕು, ಜಾಸ್ತಿನೂ ಇರಬಾರ್ದು ಕಡಿಮೆನೂ ಇರಬಾರ್ದು. ಅದಕ್ಕೋಸ್ಕರ ನೋಡಿ, ಆ ತಿಕ್ನೆಸ್ಸು ಆ ಸೌಟಿಗೆ ಯಾವ ರೀತಿ ಅಂಟ್ಕೊಂಡಿದೆ ಆ ರೀತಿ ಇರಬೇಕು. ಆ ರೀತಿ ಬರೋವರೆಗೂ ನಾವು ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಸ್ವೀಟ್ ಅಲ್ವಾ, ಅದಕ್ಕೋಸ್ಕರ ಮತ್ತು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ಸ್ವಲ್ಪ ನಾನು ಜಾಯ್ಕಾಯಿ ಪುಡಿ ಇತ್ತು ಅಂತ ಜಾಯ್ಕಾಯಿ ಪುಡಿನೂ ಹಾಕ್ಕೊಂಡಿದ್ದೀನಿ. ನೀವು ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಏಕೆಂದರೆ ಸ್ವೀಟ್ಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಇವಾಗ ಮಾಡಿದ್ದೀವಲ್ಲ, ಇದು ತಣ್ಣಗಾಗಬೇಕು. ಇವಾಗ ತಣ್ಣಗೆ ಆದಮೇಲೆ ನಾವು ನೋಡಿ, ನಾನೆಲ್ಲ ತಣ್ಣಗಾಗೋಕ್ಕೆ ಫ್ರಿಡ್ಜ್ಗೆ ಇಟ್ಟಿದ್ದೆ, ತಣ್ಣಗಾಗಿದೆ. ಮತ್ತು ಚಿಯಾ ಸೀಡ್ಸು ನಾನು ಹಾಕಿದ್ದೆ, ಅದು ಎಷ್ಟೊಂದಾಗಿದೆ ನೋಡಿ. ಅದೇನು ಒಂದು ಅರ್ಧ ಗಂಟೆಗೆಲ್ಲ ನೆನ್ಕೊಬಿಡುತ್ತೆ ಹಾಕಿದ ತಕ್ಷಣ. ಮತ್ತು ಟೂಟಿ ಫ್ರೂಟಿ ಆಪಲ್ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ದ್ರಾಕ್ಷಿಗಳು 2 ಥರ ತೊಗೊಂಡಿದ್ದೀನಿ. ಬನಾನ ಬೇಕೇ ಬೇಕು, ಬನಾನ ಇದ್ರೇ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಸ್ಟ್ರಾಬೆರಿ ತೊಗೊಂಡಿದ್ದೀನಿ. ಇಲ್ಲಿ ದಾಳಿಂಬೆ ನಾನು ಇಲ್ಲ ಅಂತ ಸ್ಟ್ರಾಬೆರಿ ತೊಗೊಂಡಿದ್ದೀನಿ. ನೀವು ಯಾವುದಿರುತ್ತೋ ಅದರಲ್ಲಿ ಮಾಡ್ಕೋಬೋದು. ಅಂದರೆ ಕಲರ್ಫುಲ್ಲಾಗಿರುತ್ತೆ ನೋಡಿ. ನಾನು ಇವಾಗ 2 ಗ್ಲಾಸು ತೊಗೊಂಡಿದ್ದೀನಿ. ನೀವು ಯಾವ ಗ್ಲಾಸ್ಗಾದರೂ ಹಾಕ್ಕೋಬೋದು. ಅಂದರೆ ಲೇಯರ್ ಲೇಯರ್ ಥರ ಹಾಕ್ಕೊಳ್ಳೋದು ಮುಖ್ಯ ಆಗುತ್ತೆ. ಅಂದರೆ ಇದಕ್ಕೆ ನಾವು ಮನೇಲಿರೋ ಅಂಥ ಇಂಗ್ರೀಡಿಯೆಂಟ್ಸಲ್ಲೇ ಮಾಡ್ತಾಯಿದ್ದೀನಲ್ವ, ಹಾಗಾಗಿ. ಇಲ್ಲಾಂದರೆ ನೀವು ಸ್ಟಾರ್ಟಿಂಗ್ ಈ ರೀತಿ ಗ್ಲಾಸ್ ತೊಗೊಂಡಾಗ ಸಿರಮ್ ಬರುತ್ತೆ, ರೋಸ್ ಸಿರಮ್ ಅಂತ ಸಿಗುತ್ತೆ, ಅದನ್ನು ನೀವು ಹಾಕ್ಕೋಬೋದು ಕಲರ್ಫುಲ್ಲಾಗಿರೋಕ್ಕೆ. ನಾನಿವಾಗ ಫಸ್ಟಿಗೆ 2 ಗ್ಲಾಸ್ಗೂ ಚಿಯಾ ಸೀಡ್ಸ್ದು ನೆನೆಸಿರೋದನ್ನು ಹಾಕಿದ್ದೀನಿ. ಅದ್ರ ಮೇಲ್ಗಡೆ ಒಂದು ಲೇಯರು ನಾನು ಕಸ್ಟರ್ಡು ಶಾವಿಗೆ ಮಾಡಿದ್ನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಫ್ರೂಟ್ಗಳ್ನ ಹಾಕ್ಕೋಬೇಕು. ನಿಮಗೆ ಯಾವ ಥರ ಫ್ರೂಟ್ಸ್ ಬೇಕಾದರೂ, ಮ್ಯಾಂಗೋ ಇದ್ದರೆ ಮ್ಯಾಂಗೋ, ದಾಳಿಂಬೆ, ಈ ಪ್ರತಿಯೊಂದೂ ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಜೆಲ್ಲು ಬರುತ್ತೆ, ಆ ಜೆಲ್ಲಿ ಮಾಡಿಕೊಂಡು ಹಾಕೋಬೋದು, ಇಲ್ಲ ರೆಡಿಮೇಡ್ ಸಿಗುತ್ತೆ, ಅದನ್ನು ತಂದು ಬೇಕಾದ್ರೂ ಹಾಕ್ಕೋಬೋದು. ಬಟ್ ಈ ರೀತಿ ಫ್ರೂಟಲ್ಲಿ ನ್ಯಾಚುರಲಾಗಿ ಮಾಡಿಕೊಂಡು ತಿಂದರೆ ತುಂಬಾ ಒಳ್ಳೇದಲ್ವ. ಅದಕ್ಕೋಸ್ಕರ ನೋಡಿ ನಾನು ಯಾವ್ಯಾವ ಫ್ರೂಟ್ಸ್ ಎಲ್ಲ ಕಟ್ ಮಾಡಿದ್ನೋ ಅದನ್ನೆಲ್ಲದನ್ನೂ ಈ ರೀತಿ ಹಾಕೋತಾ ಇದ್ದೀನಿ. ನೀವು ಸೆಂಟ್ರಲ್ಲೂ ನಿಮಗೆ ಡ್ರೈ ಫ್ರೂಟ್ಸ್ ಬೇಕು ಅಂದರೆ ನೀವು ಡ್ರೈ ಫ್ರೂಟ್ಸ್ನು ಹಾಕ್ಕೋಬೋದು. ಇದಕ್ಕೆ ಟೂಟಿ ಫ್ರೂಟಿ ಇದ್ದರೆ ಅದು ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಜಾಸ್ತಿ ನಮಗೆ ಐಸ್ ಕ್ರೀಮ್ ಥರ ಬೇಕು ಅಂತಂದಾಗ ನೋಡಿ ಇವಾಗ ಈ ರೀತಿ ಹಣ್ಣೆಲ್ಲ ಹಾಕೊಂಡಾದ್ಮೇಲೆ ನೀವು ಒಂದು ಲೇಯರು ಐಸ್ ಕ್ರೀಮು ಹಾಕ್ಕೊಂಡು ಆಮೇಲೆ ನೀವು ಕಸ್ಟರ್ಡ್ದು ಹಾಕ್ಕೋಬೋದು. ನಾನಿಲ್ಲಿ ನಾನು ಎರಡು ಇದು ಫಲೂಡ ಮಾತ್ರ ಈ ರೀತಿ ಮಾಡಿದ್ದೆ, ಇನ್ನು ಎರಡು ಫಲೂಡ ಮಾತ್ರ ಐಸ್ ಕ್ರೀಮ್ ಹಾಕಿ ಮಾಡಿದ್ದೆ. ನಾನು ವಿಡಿಯೋಗೆ ಈ ರೀತಿ ಮಾಡಿದ್ದೀನಿ, ಬಟ್ ತಿನ್ನೋವಾಗ ನಾವು ಆ ರೀತಿ ಹಾಕೊಂಡಾಗ ತುಂಬಾ ಟೇಸ್ಟ್ ಇತ್ತು. ನೀವು ಇದೇ ಥರ ಬೇಕಾದ್ರೂ ಮಾಡ್ಕೋಬೋದು, ಇಲ್ಲ ನಮಗೆ ಐಸ್ ಕ್ರೀಮ್ ಜಾಸ್ತಿ ಇಷ್ಟ ಅಂದವರು ನೋಡಿ ಇವಾಗ ಕಸ್ಟರ್ಡ್ ಹಾಕೋ ಬದಲು ನೀವು ಐಸ್ ಕ್ರೀಮ್ ಹಾಕಿ ಆಮೇಲೆ ನೀವು ಕಸ್ಟರ್ಡ್ ಹಾಕೋಬೋದು. ಇವಾಗ ನಾನು ಆ ಹಣ್ಣು ಹಾಕಿದ್ಮೇಲೆ ಮತ್ತೆ ನಾನು ಕಸ್ಟರ್ಡ್ ಹಾಕಿ ಈಗ ಮತ್ತೆ ಅದ್ರ ಮೇಲೆ ಸ್ವಲ್ಪ ಚಿಯಾ ಸೀಡ್ಸ್ ನೆನೆಸಿದ್ದೀನಲ್ಲ ಅದನ್ನು ಹಾಕೋತಾ ಇದ್ದೀನಿ. ನೀವು ಇಲ್ಲಾಂದರೆ ಇನ್ನೊಂದು ಕಾಮ್ ಕಸ್ತೂರಿ ಬೀಜ ಸಿಗುತ್ತೆ, ಅದು ಸೇಮ್ ಹಿಂಗೆ ಬರುತ್ತೆ. ಬೇಸಿಗೆಯಲ್ಲಿ ಇದು ಒಳ್ಳೆಯದೇ ಅದು ಒಳ್ಳೆಯದೇ, ಯಾವ್ದು ಬೇಕಾದ್ರೂ ತೊಗೋಬೋದು. ಬೆಳಗ್ಗೆ ಟೈಮಲ್ಲಿ ಇದನ್ನು ಒಂದೊಂದು ಗ್ಲಾಸಿಗೆ ಸ್ವಲ್ಪ ಜೇನುತುಪ್ಪ ಇದನ್ನು ಹಾಕ್ಕೊಂಡು ಕುಡಿದ್ರೂ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಇವಾಗ ನಾನು ಮತ್ತೆ ಫ್ರೂಟ್ಸ್ನ ಹಾಕೋತಾ ಇದ್ದೀನಿ. ನೀವು ಯಾವ ರೀತಿ ಲೇಯರ್ ಬೇಕಾದ್ರೂ ಮಾಡ್ಕೋಬೋದು. ಇದಕ್ಕೆ ಅದೇ ರೋಸ್ ಸಿರಮ್ಮು ಕಲರ್ ಕಲರಲ್ಲಿ ಸಿಗುತ್ತೆ, ನೀವು ಅದನ್ನು ಹಾಕೊಂಡ್ರೆ ಕಲರ್ಫುಲ್ಲಾಗಿ ಮಾಡ್ಕೋಬೋದು. ನಾನಿಲ್ಲಿ ಮಾಮೂಲಿ ನ್ಯಾಚುರಲಾಗಿ ಕಾಣಲಿ ಅಂತಲೇ ನಾನು ಮಾಡ್ತಾಯಿದ್ದೀನಿ. ನೋಡಿ ನಿಮಗೆ ಹಣ್ಣುಗಳು ಅಷ್ಟೇ ಬೇಸಿಗೆಗಾಲದಲ್ಲಿ ಈ ರೀತಿ ಮಾಡ್ಕೊಂಡ್ರೆ ಮಕ್ಳಿಗಂತೂ ಸಖತ್ತು ಇಷ್ಟ ಆಗುತ್ತೆ. ಬೇಕಾದ್ರೆ ಒಂದು ಸಲ ಮಾಡಿಕೊಡಿ ಮಕ್ಕಳಿಗೆ, ನಿಜ ಮತ್ತೆ ಮತ್ತೆ ಕೇಳ್ತಾರೆ ಈ ಥರನ. ಬೇಸಿಗೆಗಂತೂ ನಿಜ ಮಧ್ಯಾಹ್ನ ಟೈಮು ಇದು ಈ ರೀತಿ ಒಂದು ಗ್ಲಾಸ್ ಸಿಕ್ಬಿಟ್ರಂತೂ ಎಷ್ಟು ಖುಷಿಯಾಗುತ್ತೆ ಗೊತ್ತಾ, ಮನಸ್ಸಿಗೆ ಅಷ್ಟು ಹಿತವಾಗಿರುತ್ತೆ ತಿನ್ನುವಾಗ. ಇವಾಗ ನಾನು ಮತ್ತೆ ಫ್ರೂಟ್ಸ್ ಎಲ್ಲ ಆದಮೇಲೆ ಸ್ವಲ್ಪ ಕಸ್ಟರ್ಡ್ ಹಾಕ್ತಾಯಿದ್ದೀನಿ. ಯಾಕೆಂದರೆ ನಾನು ಆಲ್ರೆಡಿ 2 ಟೈಮು ಕಸ್ಟರ್ಡ್ ಹಾಕಿದ್ದೀನಲ್ವ, ಅದಕ್ಕೋಸ್ಕರ ನಾನು ಹೇಳ್ತಾ ಇಲ್ವ, ನಿಮಗೆ ಬೇಕು ಅಂದರೆ ನೀವು ಐಸ್ ಕ್ರೀಮು ಸೆಂಟ್ರಲ್ಲಿ ಯೂಸ್ ಮಾಡಿಕೊಂಡ್ರೆ ಅದು ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಮೇಲ್ಗಡೆ ಮಾತ್ರ ನಾನು ಐಸ್ ಕ್ರೀಮ್ ಹಾಕ್ಕೋತಾ ಇದ್ದೀನಿ. ಏಕೆಂದರೆ ನಾನು ಒಂದೇ ಥರ ಮಾಡ್ತಿಲ್ಲ, ಡಿಫ್ರೆಂಟಾಗಿರಲಿ ಅಂತ ಎರಡು ಈ ರೀತಿ ಮಾಡಿಕೊಂಡು ಇನ್ನೆರಡು ಐಸ್ ಕ್ರೀಮು ಲೇಯರ್ ಲೇಯರಲ್ಲಿ ಮಿಕ್ಸ್ ಮಾಡಿ ಮಾಡಿದ್ದೆ. ಅದು ತುಂಬಾ ಚೆನ್ನಾಗಿತ್ತು ಇದಕ್ಕಿಂತ. ನೀವು ಐಸ್ ಕ್ರೀಮ್ ಇಷ್ಟಪಡೋರು ಆ ರೀತಿ ಬೇಕಾದರೂ ಮಾಡ್ಕೋಬೋದು. ಅಂದರೆ ಕೂಲಲ್ಲಿರುತ್ತಲ್ವ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಫ್ರಿಡ್ಜ್ಗೆ ಇಟ್ಬಿಟ್ಟು ಆಮೇಲೆ ತಿಂದ್ರೂ ತುಂಬಾ ಚೆನ್ನಾಗಿರುತ್ತೆ, ಇನ್ನು ಆವಾಗ ಚೆನ್ನಾಗಿ ಸೆಟ್ಟಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಐಸ್ ಕ್ರೀಮ್ ಮೇಲ್ಗಡೆ ನೀವು ಹಾಕೋಬೋದು. ನಾನಿಲ್ಲಿ ಒಂದು ಮೀಡಿಯಮಲ್ಲಿ ಹಾಕಿದ್ದೀನಿ.
ಜಾಸ್ತಿ ಏನು ಹಾಕಿಲ್ಲ. ಇವಾಗ ಇದ್ರ ಮೇಲೆ ನಾವು ಟೂಟಿ ಫ್ರೂಟಿನ ಹಾಕೋಬೇಕು. ಅಂದರೆ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ ಐಸ್ ಕ್ರೀಮ್ ಮೇಲೆ. ನೀವು ಇದನ್ನು ಮನೇಲೇ ಮಾಡ್ಕೋಬೋದು. ಮತ್ತು ಐಸ್ ಕ್ರೀಮು ಅಷ್ಟೇ, ಮನೇಲಿ ಮಾಡ್ಕೊಂಡಿರೋದಿದ್ದರೆ ಅದನ್ನು ಹಾಕ್ಕೋಬೋದು, ಇಲ್ಲಾಂದರೆ ನೀವು ಅಂಗಡೀಲಿ ತೊಗೊಬಂದು ಹಾಕ್ಕೋಬೋದು. ನ್ಯಾಚುರಲಾಗಿ ಮನೇಲೇ ಮಾಡ್ಕೊಂಡು ತಿನ್ಬೋದು. ಇವಾಗ ನೋಡಿ, ನಾನು ಮೇಲ್ಗಡೆ ಮಾತ್ರ ನಾನು ಡ್ರೈ ಫ್ರೂಟ್ಸ್ನ ಹಾಕ್ಕೋತಾ ಇದ್ದೀನಿ. ಅಂದರೆ ಬಾದಾಮಿ, ಪಿಸ್ತಾ ಎರಡು ಮಾತ್ರನ ಹಾಕ್ಕೋತಾ ಇದ್ದೀನಿ. ನಿಮಗೆ ಇನ್ನೂ ಬೇರೆ ಬೇಕು ಅಂದರೆ ನೀವು ಹಾಕ್ಕೋಬೋದು. ಇದಕ್ಕೆ ದ್ರಾಕ್ಷಿ, ಗೋಡಂಬಿ ಎಲ್ಲದು ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ತುಂಬಾ ಚೆನ್ನಾಗಿರುತ್ತೆ ಬೇಸಿಗೆಲಿ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ. ನೋಡಿರಿ ಎಷ್ಟು ಚೆನ್ನಾಗಿದೆ. ಇದಕ್ಕೇನಾದರೂ ರೆಡ್ದು ಸಿರಮ್ ಹಾಕಿದರೆ ನಾನು ಇನ್ನೂ ಕಲರ್ಫುಲ್ಲಾಗಿರೋದು. ನಾನಿಲ್ಲಿ ಯಾವುದೇ ಇದನ್ನು ಬಳಸಿಲ್ಲ, ಹಾಗೇ ಮಾಡಿದ್ದೀನಿ. ತುಂಬಾ ಟೇಸ್ಟ್ ಮಾತ್ರ ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದು ಸ್ವಲ್ಪ ಬೇಕಾದ್ರೆ ಬೇಕು ಅಂದರೆ ನೀವು ಸಿರಮ್ ತಂದು ಹಾಕ್ಕೊಂಡು ಮಾಡ್ಕೊಳ್ಳಿ, ಕಲರ್ಫುಲ್ಲಾಗಿರುತ್ತೆ. ಅಂದರೆ ಮಕ್ಳಿಗೆ ಮಾಡಿಕೊಡುವಾಗ ನೀವು ಆ ರೀತಿ ಮಾಡಿಕೊಟ್ರೆ ಅವ್ರಿಗೆ ಒಂಥರ ನೋಡೋಕ್ಕೆ ಅಟ್ರಾಕ್ಟಿವಾಗಿ ಕಾಣುತ್ತಲ್ವ, ಸಖತ್ತು ಇಷ್ಟಪಡ್ತಾರೆ. ನಿಮಗೆ ಬೇಕು ಅಂದರೆ ನ್ಯಾಚುರಲಾಗಿ ಹಿಂಗೆ ಇರೋದ್ರಲ್ಲೇ ಮಾಡ್ಕೋಬೋದು. ಏನು ಅದಿಲ್ಲ ಇದಿಲ್ಲ ಅನ್ನೋದಕ್ಕಿಂತ ಇರೋದ್ರಲ್ಲೇ ಮಾಡಿಕೊಂಡು ಖುಷಿ ಪಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.